ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಪಲಾವ್ ಅಂದ್ರೆ ಯಾರಿಗಿಷ್ಟ? ನಮ್ಮನೇಲಂತೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ತಿಂಡಿನೇ ಪಲಾವ್. ಹಾಗಾಗಿ ನಾನು ಅದರಲ್ಲಿ ವಿಭಿನ್ನವಾಗಿ ಪ್ರತಿಯೊಂದೊಂದು ಸಲ ಒಂದೊಂದು ರೀತಿಯ ವೆರೈಟಿಯನ್ನ ಟ್ರೈ ಮಾಡ್ತಾ ಹೋಗ್ತೀನಿ. ಹಾಗೇನೆ ಇವತ್ತೊಂದು ಹೊಸ ರೆಸಿಪಿಯನ್ನ ಟ್ರೈ ಮಾಡಿದ್ದೀನಿ, ಅದನ್ನ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ನಮ್ಮ ದೇಹಾರೋಗ್ಯದಲ್ಲಿ ಏನೇ ತೊಂದರೆ ಬಂದ್ರೂ ನಾವು ಮೊದಲು ಡಾಕ್ಟರ್ ಹತ್ರ ಹೋಗ್ತೀವಿ. ಆವಾಗ ಅವ್ರು ಹೇಳೋದೇ ಮೊಳಕೆ ಕಾಳನ್ನ ಉಪಯೋಗಿಸಿ ಅಂತ. ಮೊಳಕೆ ಕಾಳನ್ನ ಬರಿದಾಗಿ ಎಷ್ಟು ಅಂತ ತಿನ್ನಕ್ಕಾಗತ್ತೆ? ಅದರ ಬದಲಿಗೆ ಮೊಳಕೆ ಕಾಳನ್ನ ಉಪಯೋಗಿಸ್ಕೊಂಡು ಏನಾದರೂ ಒಂದು ವೆರೈಟಿನ ಟ್ರೈ ಮಾಡಬೇಕು ಅಂತ ಅನ್ನಿಸ್ದಾಗ ನನಗೆ ಈ ರೆಸಿಪಿ ಹೊಳೀತು. ಮೊಳಕೆ ಕಟ್ಟಿರುವಂತಹ ಕಡಲೆಕಾಳನ್ನು ಉಪಯೋಗಿಸ್ಕೊಂಡು ಒಂದು ರುಚಿಕರವಾದಂತಹ ಪಲಾವನ್ನ ಮಾಡಿದ್ದೇನೆ. ಮೊದಲಿಗೆ ಇದಕ್ಕೊಂದು ಮಸಾಲೆಯನ್ನ ರುಬ್ಕೊಳ್ಬೇಕು. ಆ ಮಸಾಲೆಗೆ ಏನೇನು ಹಾಕೊಳ್ಳೋಣ ಅಂತ ನೋಡೋಣ ಬನ್ನಿ. ಒಂದು ಮಿಕ್ಸಿ ಜಾರಿಗೆ ಒಂದು ಎರಡು ದಪ್ಪನಾಗಿ ಹೆಚ್ಚಿದಂತಹ ಈರುಳ್ಳಿ, ಒಂದು ದಪ್ಪನಾಗಿ ಹೆಚ್ಚಿದಂತಹ ಟೊಮೆಟೊ, ನಂತರ ನೀರಿನಲ್ಲಿ ನೆನೆಸಿಟ್ಟಂತಹ ಕೆಂಪು ಮೆಣಸಿನ್ಕಾಯಿ ಹಾಗೂ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಎಂಟರಿಂದ ಹತ್ತು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕಿ ತರಿತರಿಯಾಗಿ ರುಬ್ಬಿಟ್ಕೊಳ್ತಾ ಇದ್ದೀನಿ. ಬೇಕಾದಲ್ಲಿ ಸ್ವಲ್ಪ ನೀರು ಹಾಕೊಳ್ಳಿ, ನಾನಿಲ್ಲಿ ನೀರನ್ನ ಹಾಕಿಲ್ಲ. ಇದನ್ನ ತರ್ತರಿಯಾಗಿ ರುಬ್ಬಿದ್ರೇನೆ ಅದ್ರ ರುಚಿ ಚೆನ್ನಾಗಿರುತ್ತೆ. ನಂತರ ಒಂದು ಕುಕ್ಕರನ್ನ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ, ಒಂದು ಚಮಚದಷ್ಟು ತುಪ್ಪ, ಪಲಾವ್ ಎಲೆ ಒಂದೆರಡು, ಮಸಾಲ ಪದಾರ್ಥಗಳಾದ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸುಕಾಳು ಇವಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಖಾರಕ್ಕೆ ಅನುಗುಣವಾಗಿ ಒಂದೆರಡು ಮೆಣಸಿನ್ಕಾಯನ್ನು ಹಾಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯನ್ನು ಹಾಕೊಳ್ಳೋದು ಆಪ್ಷನಲ್ಲು. ನೀವು ಮೊದಲೇ ಕೆಂಪು ಮೆಣಸಿನ್ಕಾಯಿನ ಮಸಾಲೆಗೆ ಹಾಕಿರೋದ್ರಿಂದ ಬೇಕಾದಲ್ಲಿ ಮಾತ್ರ ಹಸಿಮೆಣಸಿನ್ಕಾಯಿನ ಹಾಕೊಳ್ಬೋದು. ನಂತರ ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿನೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗಮ್ಮನ್ನವರೆಗೂ ಈರುಳ್ಳಿನ ಹುರ್ಕೊಳ್ಬೇಕಾಗತ್ತೆ. ನಂತರ ನಾವು ರುಬ್ಬಿಕೊಂಡಂತಹ ಮಸಾಲೆಯನ್ನ ಹಾಕಿ ಹಸಿ ವಾಸನೆ ಹೋಗೋದಂಕ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಾನು ಈ ರೆಸಿಪಿನ ಮೊದಲೇ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಹಾಗಾಗಿ ಕಾಳನ್ನ ನೆನೆಸ್ಕೊಂಡು ಮೊಳಕೆ ಬರ್ಸಿದ್ದೆ. ಮೊಳಕೆ ಕಾಳನ್ನ ವಿಧಾನ ಮಾಡೋದು ಹೇಗೆ ಅಂತಂದ್ರೆ, ಹಿಂದಿನ ದಿನ ಅಂತ ಅಂದ್ರೆ ನಿನ್ನೆ ದಿನ ನಾನು ಬೆಳಗ್ಗೆ ಕಡಲೆಕಾಳನ್ನ ನೆನೆ ಹಾಕಿದ್ದೆ. ರಾತ್ರಿಗೆ ನೀರನ್ನೆಲ್ಲ ತೆಗೆದು ಅದನ್ನ ಬಸ್ದು ಮೊಳಕೆ ಬರೋದಕ್ಕೆ ಇಟ್ಟಿದ್ದೆ. ಇವತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಮೊಳಕೆ ಬಂದಿತ್ತು. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಇದನ್ನ ನಾನು ಈ ರೆಡಿಯಾಗಿರುವಂತಹ ಮಸಾಲೆಯೊಂದಿಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಮೊಳಕೆ ಕಾಳೊಂದಿಗೆ ಎಲ್ಲ ಮಸಾಲೆಗಳ ಕೂಡ ಮಿಕ್ಸ್ ಆಗಬೇಕು. ನಂತರ ಬಾಸುಮತಿ ಅಕ್ಕಿಯನ್ನ ಒಂದು ಹತ್ತು ನಿಮಿಷ ಮುಂಚೆ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ನೀರನ್ನೆಲ್ಲ ಬಸಿದು ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಮೊದಲು ತಯಾರು ಮಾಡಿಕೊಂಡು ಫ್ರೈ ಮಾಡ್ಕೊಂಡಂತಹ ಮಸಾಲೆ ಮೊಳಕೆ ಕಟ್ಟಿದ ಕಡಲೆಕಾಳು ಮತ್ತು ಬಾಸುಮತಿ ಅಕ್ಕಿ ಇವೆಲ್ಲದರೊಂದಿಗೆ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಬೇಕಾಗಿರುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಲೋಟ ಅಕ್ಕಿಯನ್ನು ಹಾಕಿರೋದ್ರಿಂದ ಎರಡು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ಎರಡು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಈಗ ನಾವು ಮಾಡಿರೋಂಥ ಪ್ರಾಸೆಸ್ ಎಲ್ಲ ಮುಗ್ದಿದೆ. ನಾವು ವಿಷಲ್ಗೆ ಕೂಗೋದಕ್ಕೆ ಕಾಯ್ತಾ ಇದ್ದೀವಿ. ಎರಡು ವಿಷಲ್ ಕೂಗಿದ ನಂತರ ನಾನು ಇದನ್ನ ಆಫ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಮಾಡಿದಂತಹ ಪಲಾವು ನನಗೆ ತುಂಬಾನೇ ರುಚಿಯಾಗಿತ್ತು. ಏನೋ ಒಂಥರ ವಿಭಿನ್ನವಾಗಿ ಇತ್ತು. ಏನೋ ಒಂದು ಥರ ಹೊಸ ಥರ ನಾವು ಟೇಸ್ಟ್ ಮಾಡ್ತಿದ್ದೀವೇನೋ ಅಂತ ಅನ್ನಿಸ್ತಿತ್ತು. ಮನೇಲೂ ಕೂಡ ಈ ರೀತಿಯ ಪಲಾವ್ ಅಂತ ಯಾರಿಗೂ ಗೊತ್ತೂ ಆಗಿಲ್ಲ, ಅಷ್ಟು ರುಚಿಯಾಗಿತ್ತು. ಕುಕ್ಕರ್ ಎರಡು ವಿಷಲ್ ಕೂಗಿ ಆರಿದೆ. ಈಗ ಮುಚ್ಚಳವನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನಂತರ ಇವೆಲ್ಲವನ್ನು ಹೊಂದ್ಕೊಳ್ಳೋದಂಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಾರು ಆಗಿರ್ಬೋದು, ಮಧ್ಯಾಹ್ನದ ಲಂಚ್ ಬಾಕ್ಸ್ ಬೇಕಾದ್ರೂ ಆಗಿರ್ಬೋದು, ನೈಟ್ ಟೈಮ್ ಡಿನ್ನರ್ ಬೇಕಾದ್ರೂ ಆಗಿರ್ಬೋದು, ಸಿಂಪಲ್ ಆಗಿ ಕ್ವಿಕ್ ಆಗಿ ಬೇಗ ಬೇಗನೆ ಮಾಡ್ಕೊಳ್ಬೋದು. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರಾ ಅವರೆಲ್ಲರೂ ದಯವಿಟ್ಟು ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. Thanks for watching guys.